ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರಿಗೂ Prisha and Mom's World ಚಾನಲಿಗೆ ಸ್ವಾಗತ. ಹಾಗೆ ಇದು ಮೊನ್ನೆ ಸಂಡೇಯ ವಿಡಿಯೋ. ಸಂಡೇ ನಾನು ನನ್ನ ಮಗಳು ಟೆಂಪಲ್ಗೆ ಬಂದಿದ್ದೆ, ಕುತ್ತಾರು ಶ್ರೀ ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಇದೆ ನೋಡಿ. ಹಾಗೆ ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡಿಸಿ ಇವಾಗ ನಾವು ರಿಟರ್ನ್ ಹೊರಗಡೆ ಬಂದು ಕೂತ್ಕೊಂಡ್ವಿ. ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಖುಷಿ ಆಯಿತು. ಆಫ್ಟರ್ ಲಾಂಗ್ ಟೈಮ್ ನಾನು ಇಲ್ಲಿಗೆ ಬರ್ತಾ ಇರೋದು. ತುಂಬ ದಿವಸಗಳಾಯಿತು ಈ ದೇವಸ್ಥಾನಕ್ಕೆ ಬರದೆ. ಎಸ್, ಹಾಗೆ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತು ಅನಂತರ ಇವಾಗ ರಿಟರ್ನ್ ಮನೆ ಕಡೆ ಹೊರಟ್ವಿ. ಹಾಗೆ ನಾನು ನನ್ನ ಮಗಳನ್ನು ಟೂ ವೀಲರಲ್ಲಿ ಫಸ್ಟ್ ಟೈಮ್ ಇಲ್ಲಿವರೆಗೆ ಕರ್ಕೊಂಡು ಬಂದಿದ್ದು. ಎಸ್, ಹಾಗೆ ನಾನು ಕೂಡ ಜಾಸ್ತಿ ಹೋಗಲ್ಲ ಎಲ್ಲೂ ದೂರ. ಸ್ಕೂಲ್ ಬಿಟ್ಟರೆ ಮನೆ ಅಷ್ಟೇ. ಹಾಗೆ ಅವಳನ್ನು ಕೂಡ ಹಾಗೆ ಮನೆಯಿಂದ ಸ್ಕೂಲಿಗೆ ಬಿಡ್ತೇನೆ, ಬಿಟ್ಟರೆ ಅದಷ್ಟೇ, ಅಲ್ಲಿಂದ ಎಲ್ಲಿಗೂ ನಾವು ಹೋಗಿದ್ದೇ ಇಲ್ಲ. ಮೊನ್ನೆ ರೀಸೆಂಟಾಗಿ ಅಂದರೆ ಮೊದಲು ಹೋಗ್ತಾ ಇದ್ದೆ, ಇವಳದು ಡೆಲಿವರಿ ಆಗೋದಕ್ಕಿಂತ ಮೊದಲು ನಾನು ಹೋಗ್ತಾ ಇದ್ದೆ ಸ್ಕೂಲಿಗೆ. ಹಾಗೆ ನನ್ನ ತಾಯಿ ಮನೆಗೆಲ್ಲ ಸ್ಕೂಟಿಲಿ ಹೋಗ್ತಾ ಇದ್ದೆ. ಬಟ್ ಆನಂತರ ಒಂದು 7 ಇಯರ್ಸ್ ಗ್ಯಾಪ್ ಆಯ್ತಲ್ವ, ಆ 7 ಇಯರ್ಸಲ್ಲಿ ನನಗೆ ಮನೆಯಲ್ಲಿ ಕೂತು ಏನೋ ಒಂಥರ ಭಯ ಜಾಸ್ತಿ ಆಗಿತ್ತು. ವೆಹಿಕಲ್ ಅಂದರೆ ಓಕೆ, ನಾನು ಇವ್ರ ಜೊತೆ ಕಾರಲ್ಲಿ ಹೋಗಬೇಕಾದ್ರೂ ಕೂಡ ನನಗೆ ಸ್ಪೀಡಾಗಿ ಹೋದರೆ ನನಗೆ ಭಯ ಆಗ್ತಾಯಿತ್ತು. ನಾನು ಇವ್ರ ಹತ್ರ ನಿಧಾನ ಹೋಗಿ ನಿಧಾನ ಹೋಗಿ, ಯಾಕೋ ಒಂಥರ ಎದೆಲ್ಲ ಒಂಥರ ಡಬ್ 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 ಅಂತ ಜೋರು ಬಡ್ಕೊಳ್ಳೋಕ್ಕೆ ಶುರು ಆಗ್ತಾಯಿತ್ತು. ಯಾಕೋ ಗೊತ್ತಿಲ್ಲ, ಅದು ತುಂಬ ಸೆನ್ಸಿಟಿವ್ ಆಗಿದ್ನೋ ಏನೋ ಗೊತ್ತಿಲ್ಲ. ಹಾಗಾಗಿ ನನಗೂ ಕೂಡ ಟೂ ವೀಲರಲ್ಲಿ ಎಲ್ಲೂ ಹೋಗಲಿಕ್ಕೆ ಬೇಡ ಇತ್ತು. ಯಾಕಂದರೆ ಸ್ವಲ್ಪ ಜಾಗರೂಕತೆಯಿಂದ ಇರುವ ಆ ಥರ ಒಂಥರ ಫೀಲಿಂಗ್ ಯಾಕೋ. ಆ ಮಗಳನ್ನು ಕೂಡ ನಾನು ಎಲ್ಲಿಗೂ ಕರ್ಕೊಂಡು ಹೋಗಿದ್ದೇ ಇಲ್ಲ. ಹಾಗೆ ಮೊನ್ನೆ ರೀಸೆಂಟಾಗಿ ಅವಳಿಗೆ ಸ್ವಲ್ಪ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ಗಂಟಲು ನೋವು ಬಂದಿತ್ತು. ಆವಾಗ ನಾನೇ ಹೋಗಬೇಕಾಯ್ತು ಅವಳನ್ನು ಕರ್ಕೊಂಡು, because husband ಇರಲಿಲ್ಲ, ಹಸ್ಬೆಂಡ್ ಶಾಪಲ್ಲಿದ್ದರು. ಹಾಗಾಗಿ ಆ ದಿವಸ ನಾನು ಅವಳನ್ನು ದೇರ್ಲಕಟ್ಟೆಗೆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿದ್ದೆ. ಆವಾಗ ನನಗೇನೋ ಒಂಥರ ಧೈರ್ಯ ಬಂತು, ಓಕೆ ನನಗೂ ಕೂಡ ಅವಳನ್ನು ಕರ್ಕೊಂಡು ಸ್ವಲ್ಪ ದೂರ ಹೋಗ್ಬೋದು, ಆ ಗಾಡಿಯಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ನಾನು ಸ್ವಲ್ಪ ಸ್ಟಡಿ ಇದ್ದೀನಿ ಅಂತೇಳಿ ನನಗೆ ಸ್ವಲ್ಪ ಧೈರ್ಯ ಬಂತು. ಎಸ್, ಹಾಗಾಗಿ ಇವತ್ತು ನಾವು ಕುತ್ತಾರು ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಎಸ್, ಹಾಗೆ ಇವಾಗ ನೋಡಿ, ಇದು ಇವತ್ತಿನ ವಿಡಿಯೋ, ಇದು ಮೊನ್ನೆಯ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಹಾಗೆ ಇವತ್ತಿನ ವಿಡಿಯೋದು, ಇವತ್ತು ನಮ್ಮ ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಜೋರು ಮಳೆ ಆಗ್ತಾ ಉಂಟಲ್ವ, ಹಾಗೆ ನಮಗೆ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರೆ. ಎಸ್, ಹಾಗೆ ರಜೆ ಅಂದರೆ ಏನು, ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ರಜೆ ಇದ್ದರೂ ಒಂದೇ ಇಲ್ಲದಿದ್ದರೂ ಒಂದೇ ಸೇಮ್. ರಜೆ ಇಲ್ಲದಿದ್ದರೆ ಸ್ಕೂಲಲ್ಲಿ ವರ್ಕ್, ರಜೆ ಇದ್ದರೆ ಮನೆಯಲ್ಲಿ ವರ್ಕ್ ಅಷ್ಟೇ. ವರ್ಕ್ ವರ್ಕ್ ವರ್ಕ್, ಕೆಲಸ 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 ಅಂತ ಅಷ್ಟೇ. ಅದೇ ಯಾರೊಬ್ಬರು ಡೈಲಾಗ್ ಹೇಳಿದರು, ಅದೇ ದೇವರು ಹೆಣ್ಮಕ್ಳನ್ನ ತುಂಬ ಪುರ್ಸೋತ್ತಲ್ಲಿ ರೆಡಿ ಮಾಡಿದ್ದಾನಂತೆ, ಆದರೆ ಆ ಹೆಣ್ಮಕ್ಳ ಹಣೆಯಲ್ಲಿ ಪುರ್ಸೊತ್ತು ಅನ್ನೋದನ್ನೇ ಬರ್ದಿಲ್ಲ ಅಂತೇಳಿ ಒಬ್ಬರು ಯೂಟ್ಯೂಬರ್ ಹೇಳಿದರು. ಅದು ನೆನಪಾಯಿತು ನನಗೆ ಆ್ಯಕ್ಚುಲಿ ಇವಾಗ. ಎಸ್, ಹಾಗೆ ಬೆಳಗ್ಗಿನೆಲ್ಲ ಕೆಲಸ ಮುಗಿಸಿ ಹಾಗೆ ಒಂದು ಪದಾರ್ಥ ಮಾಡಿ ಆಯಿತು. ಹೆಸರು ಕಾಳು ಹಾಗೆ ಬೀಟ್ರೋಟ್ ಇದು ಒಂದು ಸ್ವಲ್ಪ ಗ್ರೇವಿ ಗ್ರೇವಿ ರೀತಿ, ಅದು ತುಂಬ ಸಾರು ಥರ ಅಲ್ಲ, ಸ್ವಲ್ಪ ತಿಕ್ಕಾಗಿ ಅದಾಯಿತು. ಇನ್ನೇನು ನನ್ನ ಮಗಳಿಗೆ ಸ್ವಲ್ಪ ಸೊಪ್ಪೆಲ್ಲ ಕೊಡಬೇಕು ಅಂತ ಸ್ವಲ್ಪ ಡಾಕ್ಟ್ರು ಹೇಳಿದ್ರು ಅವತ್ತು. ಹಾಗಾಗಿ ಡೈರೆಕ್ಟಾಗಿ ಕೊಟ್ಟರೆ ಏನು ತಿನ್ನೋದಿಲ್ಲಲ್ವ ಮಕ್ಕಳು, ಹಾಗಾಗಿ ಸ್ವಲ್ಪ ಒಂದು ಎಗ್ ಹಾಕಿ ಆ ಸೊಪ್ಪಿಂದು ಬುರ್ಜಿ ಥರ ಮಾಡುವ ಅಂತ ಅಂದ್ಕೊಂಡಿದ್ದೀನಿ. ಇದರ ರೆಸಿಪಿ ನಾನು ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಹಾಗಾಗಿ ಡೀಟೇಲಾಗಿ ಏನು ನಾನು ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಹಾಗೆ ಎಗ್ ಯಾವುದು ನುಗ್ಗೆ ಸೊಪ್ಪಿನ eggburji ಮಾಡಲಿಕ್ಕೆ ನುಗ್ಗೆ ಸೊಪ್ಪು ಹಾಗೆ ಒಂದು ಎಗ್ ತೊಗೊಂಡಿದ್ದೀನಿ, ಹಾಗೆ ಒಂದು ಟೊಮೆಟೊ, ಹಾಗೆ ಅರ್ಧ ಈರುಳ್ಳಿ, ಹಾಗೆ ಒಂದೆರಡು ಕಾಯಿ ಮೆಣಸು, ಇಷ್ಟನ್ನು ತಗೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿ. ಇವಾಗ ಮೊದಲು ಈರುಳ್ಳಿ, ಕಾಯಿ ಮೆಣಸು ಹಾಗೆ ಟೊಮೆಟೊವನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಗೆ ಸ್ವಲ್ಪ ಅರಿಶಿಣವನ್ನು ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಫ್ರೈ ಆಗ್ತಾ ಇರಬೇಕಾದ್ರೆ ಅದಕ್ಕೆ ನುಗ್ಗೆ ಸೊಪ್ಪನ್ನು ಕೂಡ ಹಾಕಿ ಸ್ವಲ್ಪ ಹುರ್ಕೊಳ್ಳಿ. Because ನುಗ್ಗೆ ಸ್ವಲ್ಪ ಸ್ವಲ್ಪ ಕಂಪೇರ್ ಟು ಎಗ್ಗಿಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಬೇಯಲಿಕ್ಕೆ ಟೈಮ್ ಹಿಡಿಯುತ್ತಲ್ವ. ಎಗ್ಗಾದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣವೇ ಅದು ಬೆಂದೋಗ್ಬಿಡುತ್ತೆ. ಬಟ್ ಹಾಗೆ ನುಗ್ಗೆ ಸೊಪ್ಪು ಸ್ವಲ್ಪ ಟೈಮ್ ಬೇಕಾಗುತ್ತೆ, ಜಾಸ್ತಿ ಬೇಯೋದೇನು ಬೇಕಾಗಿಲ್ಲ. ಜಾಸ್ತಿ ಬೆಂದರೆ ಸೊಪ್ಪಿನ ಅಂಶ ಎಲ್ಲ ಹೊರಟೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಜಾಸ್ತಿ ಬೇಡ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಅದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ನೋಡಿ ಸ್ವಲ್ಪ ಹೊತ್ತು ಇದನ್ನು ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸಿದ ನಂತರ ಉಪ್ಪೆಲ್ಲ ಕರೆಕ್ಟ್ ಇದೆ ಅಂತ ನೋಡಿ, ಹಾಗೆ ಆನಂತರ ಇದಕ್ಕೆ ನಾವು ಎಗ್ಗನ್ನು ಆ್ಯಡ್ ಮಾಡೋಣ. ಎಸ್, ನಾನಿಲ್ಲಿ ಕೇವಲ ಒಂದೇ ಒಂದು ಎಗ್ಗನ್ನು ತೊಗೊಳ್ತಾ ಇದ್ದೀನಿ, ಜಾಸ್ತಿ ಏನು ತೊಗೊಳ್ತಾ ಇಲ್ಲ. ಹಾಗೆ ಇದಕ್ಕೆ ನಾವು ಮಸಾಲ ನಾವು ಮನೆಯಲ್ಲೇ ರೆಡಿ ಮಾಡುವಂಥ, ಕೆಲವರು ರೆಡಿ ಮಾಡ್ತಾರಲ್ವ, ಮಾಡಿರುವಂಥ ಮಸಾಲ ಇದ್ದರೆ ಓಕೆ, ಅದನ್ನೇ ಹಾಕ್ಕೊಳ್ಳಿ. ಬಟ್ ನಾನಿಲ್ಲಿ ಫಿಶ್ ಫ್ರೈ ಮಸಾಲ ಇದೆ, ಅದನ್ನು ಸ್ವಲ್ಪ ಹಾಕೋತೀನಿ. ಖಾರಕ್ಕೆ ಆಲ್ರೆಡಿ ಕಾಯಿಮೆಣಸು ಹಾಕಿದ್ದೆ ಎರಡು, ಇನ್ನು ಸ್ವಲ್ಪ ಸ್ಪೈಸಿಯಾಗಿ ಬೇಕು ಅಂತ ಹೇಳಿ ಸ್ವಲ್ಪ ಹಾಕೋತಾ ಇದ್ದೀನಿ. ಹಾಗೆ ನೀವು ಕೂಡ ನೋಡ್ಕೊಂಡು ಹಾಕ್ಕೊಳ್ಳಿ. ಎಸ್ ನೋಡಿ, ಫೈನಲಿ ನಮ್ಮದು ನುಗ್ಗೆ ಸೊಪ್ಪಿನ eggburji ready ಆಯಿತು. ಹಾಗೆ ಹೆಸರು ಕಾಳು ಹಾಗೂ ಬೀಟ್ರೂಟ್ನ ಪಲ್ಯ ಕೂಡ ಇದೆ. ಅದರ ಜೊತೆಗೆ ಸೈಡ್ ಡಿಶ್ ಆಗಿ eggburji, ನುಗ್ಗೆ ಸೊಪ್ಪಿನ eggburji. ಮಕ್ಕಳೇನಾದರೂ ನುಗ್ಗೆ ಸೊಪ್ಪು ತಿಂತಾ ಇಲ್ಲ ಅಂದರೆ ಈ ರೀತಿ ಮಾಡಿ ಕೊಡಿ, ತುಂಬ ಚೆನ್ನಾಗಿ ಊಟ ಮಾಡ್ತಾರೆ. ಎಸ್, ಹಾಗೆ ಇದು ನೋಡಿ ಹೆಸರು ಕಾಳು ಹಾಗೂ ಬೀಟ್ರೂಟಿನ ಪದಾರ್ಥ. ಎಸ್, ಹಾಗೆ ನಮ್ಮ ರಜೆ ಅಂತೂ ಇಂತೂ ಮಧ್ಯಾಹ್ನ ತನಕ ಮುಗಿತಾ ಬಂತು. ಹಾಗೆ ಈ ವಿಡಿಯೋವನ್ನು, ನನ್ನ ಈ ಸಿಂಪಲ್ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಅದು ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. Thank you.